ಒಳ್ಳೆತನ ಇದ್ದರೆ ಎಲ್ಲರೂ ಪ್ರೀತಿಸುತ್ತಾರೆ ಅನ್ನೋದು ಸುಳ್ಳು, ಬಳಸಿಕೊಳ್ಳುತ್ತಾರೆ ಅನ್ನೋದೇ ಸತ್ಯ. ಈ ಒಂದು ಕಾಲದಲ್ಲಿ ಈ ಒಂದು ಮಾತುಗಳು ಎಷ್ಟು ಸತ್ಯ ಅಲ್ಲವಾ ಸ್ನೇಹಿತರೆ? ನೀವು ಒಮ್ಮೆ ಗಮನಿಸಿ ನೋಡಿ. ಬಹಳಷ್ಟು ಜನ ಬಳಸಿಕೊಳ್ಳೋದು ಮುಗ್ಧರನ್ನು ಮತ್ತು ಒಳ್ಳೆಯವರನ್ನು ಮಾತ್ರ. ನಾನು ಈ ವಿಡಿಯೋದಲ್ಲಿ ಹೇಳೋಕೆ ಹೊರಟಿರೋದು ಏನಪ್ಪ ಅಂತಂದರೆ, ನೀವು ಒಳ್ಳೆಯವರಾಗಿರಬೇಡಿ ಅಥವಾ ಒಳ್ಳೆತನ ಒಳ್ಳೆ ಕೆಲಸಗಳನ್ನು ಮಾಡಬೇಡಿ ಅಂತ ಅಲ್ಲ. ನೀವು ಒಳ್ಳೆಯವರು ಅಂತ ಗೊತ್ತಾದರೆ ಸಾಕು, ನಿಮ್ಮನ್ನು ಬಳಸಿಕೊಳ್ಳೋದಕ್ಕೆ ಶುರು ಮಾಡ್ತಾರೆ. ಸ್ವಲ್ಪ ಹುಷಾರಾಗಿರಿ ಅಂತ. ಯಾಕಪ್ಪ ಅಂತಂದರೆ ಭಾಳಷ್ಟು ಜನ ಮೋಸ ಹೋಗುವವರು ತುಂಬ ಒಳ್ಳೆಯವರೇ ಆಗಿರ್ತಾರೆ ಮತ್ತು ಬಹಳ ಬೇಗನೆ ಮನುಷ್ಯರನ್ನು ನಂಬುವಂಥವರೇ ಆಗಿರ್ತಾರೆ. ಇಂಥವರನ್ನು ಗುರುತಿಸಿ ಮೋಸ ಮಾಡುವವರೇ ಜಾಸ್ತಿ, ಅಥವಾ ತಮಗೆ ಬೇಕಾದಾಗ ಇವರನ್ನು ಬಳಸಿಕೊಳ್ಳುವುದೇ ಜಾಸ್ತಿ. ಇಂತಹ ಜನರಿಗೆ ಅರೆ, ಈ ಒಬ್ಬ ವ್ಯಕ್ತಿ ತುಂಬ ಒಳ್ಳೆಯ ವ್ಯಕ್ತಿ, ಈತನನ್ನು ನಾವು ಕಾಪಾಡಿಕೊಳ್ಳಬೇಕು, ಈತನಿಂದ ನಾವು ಸ್ಫೂರ್ತಿ ಪಡೆದು ನಾಲ್ಕು ಜನಕ್ಕೆ ಒಳ್ಳೆಯದನ್ನು ಮಾಡಬೇಕು ಎಂದು ತಿಳಿದುಕೊಳ್ಳುವ ಜನರೇ ಕಮ್ಮಿ. ಸುಮ್ಮನೆ ಗಮನಿಸಿ ನೋಡಿ, ಯಾವುದಾದರೂ ಒಬ್ಬ ಒಳ್ಳೆಯ ವ್ಯಕ್ತಿಗೆ ಅರೆ ಇವರು ನನ್ನನ್ನು ತಮಗೆ ಅವಶ್ಯಕತೆ ಇದ್ದಾಗ ಮಾತ್ರ ಬಳಸಿಕೊಳ್ಳುತ್ತಿದ್ದಾರೆ ಹೊರತು ನನ್ನನ್ನು ಅರ್ಥ ಮಾಡಿಕೊಂಡಿಲ್ಲ ಅಥವಾ ಒಳ್ಳೆಯತನಕ್ಕೆ ಒಳ್ಳೆಯ ವ್ಯಕ್ತಿಗಳಿಗೆ ಬೆಲೆಯನ್ನು ಕೊಡುವುದು ಇವರಿಗೆ ಗೊತ್ತೇ ಇಲ್ಲ ಎಂದು ತಿಳಿದುಕೊಂಡರೆ ಆಗ ಅನಾಹುತ ಎಂಥದ್ದು ಇರಬಹುದೆಂದು. ಆಗ ಒಳ್ಳೆಯ ವ್ಯಕ್ತಿಯು ಸಹ ಛೆ ಛೆ, ಸಮಾಜ ಸರಿಯಿಲ್ಲ, ಜನರು ಸರಿಯಿಲ್ಲ, ಇವರಿಗೆ ನಾವು ಒಳ್ಳೆಯದನ್ನು ಬಯಸುವುದೇ ತಪ್ಪು ಎಂದು ಒಬ್ಬ ಒಳ್ಳೆಯ ವ್ಯಕ್ತಿ ಕೂಡ ಸಾಧಾರಣ ವ್ಯಕ್ತಿಯಾಗಿ ಮಾರ್ಪಡಬಹುದು. ಆದ್ದರಿಂದ ನಾನು ಏನು ಹೇಳೋದಕ್ಕೆ ಇಷ್ಟಪಡ್ತೀನಪ್ಪ ಅಂತಂದರೆ, ಎಲ್ಲಾದರೂ ಒಳ್ಳೆಯ ವ್ಯಕ್ತಿಗಳು ಸಿಕ್ಕರೆ ಅಥವಾ ಒಳ್ಳೆಯ ಕೆಲಸಗಳನ್ನು ಮಾಡ್ತಾ ಇದ್ದರೆ ಅವರಿಗೆ ನೀವು ಅಭಿನಂದನೆಗಳನ್ನು ಸಲ್ಲಿಸಿ, ಹಾಗೆ ಅವರಿಂದ ಒಂದಷ್ಟು ಸ್ಫೂರ್ತಿಯನ್ನು ಪಡೆದು ನೀವು ಒಂದಷ್ಟು ಒಳ್ಳೆಯ ಕೆಲಸಗಳನ್ನು ಮಾಡಿದರೆ ಅಂತಹ ಒಳ್ಳೆಯ ವ್ಯಕ್ತಿಗಳಿಗೆ ಖುಷಿಯಾಗುತ್ತೆ. ಅರೆ, ನನ್ನಿಂದ ನಾಲ್ಕು ಜನ ಸ್ಫೂರ್ತಿ ಪಡೆದು ಮತ್ತಷ್ಟು ಒಳ್ಳೆಯ ಕೆಲಸಗಳನ್ನು ಮಾಡ್ತಾ ಇದ್ದಾರೆ, ಸಮಾಜಕ್ಕೆ ಒಂದು ಒಳ್ಳೆಯ ಕೆಲಸಗಳನ್ನು ಮಾಡಿದಾಗ ಒಂದಷ್ಟು ಜನಕ್ಕೆ ಒಳ್ಳೆಯದಾಗುತ್ತೆ ಅಂತೇಳಿ ಅವರೂ ಸಹ ಮತ್ತೆ ಸ್ಫೂರ್ತಿ ಪಡೆದು ಇನ್ನಷ್ಟು ನಾಲ್ಕು ಜನಕ್ಕೆ ಒಳ್ಳೆಯದನ್ನು ಮಾಡ್ತಾರೆ. ಸೊ ನೋಡಿದ್ರಲ್ಲ ವೀಕ್ಷಕರೇ, ಇದಾಗಿತ್ತು ಈ ಕ್ಷಣದ ವಿಡಿಯೋ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಈ ಕೂಡಲೇ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಈ ವಿಡಿಯೋ ಬಗ್ಗೆ ನಿಮಗೆ ಏನು ಅನ್ನಿಸ್ತು ಅನ್ನೋದನ್ನು ತಪ್ಪದೇ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಇಲ್ಲಿವರೆಗೂ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ.